ಈಗ ಎಂದಿನಂತೆ ಇ ವಿ ಎಂ ಮೇಲೆ ಆರೋಪ ಮಾಡಿದ್ದಾರೆ. ಇದಕ್ಕೆ ಬಿಜೆಪಿ ತಿರುಗೇಟು ಕೊಟ್ಟಿದೆ ಸಹಜವಾಗಿ.
<laughs> ಮಾಡಿದಾರಾ?
ಮತ್ತೆ ಇ ವಿ ಎಂ ಮೇಲೆ ಆರೋಪ ಮಾಡಿದೆ.
ಯಾವಾಗ?
ಇವತ್ತು ಮಾಡಿರೋದು.
ಅನ್ನವಣ್ಣ ಮಾತಾ ಇದು.
ಹಂಗಂದ್ರೆ ಹಂಗಂದ್ರೆ ಆಪ್ ಸೋತಿದ್ದು ಸರಿ ಇಲ್ವಾ ಇವ್ರಿಗೆ?
ಇ ವಿ ಎಂ ಕಾರಣ ಅಂತ.
ಹಾಂ,
ತೋರ್ಸು, ತೋರಿಸ್ತೀನಿ ತೋರಿಸ್ತೀನಿ.
ಯಾರದ್ದಿದು? ಹಾಂ,
ಪ್ರಿಯಾಂಕಾ ಖರ್ಗೆ,
ಪ್ರಿಯಾಂಕ್
ಜಾರಕಿಹೊಳಿ ಮಗಳು.
ಪ್ರಿಯಾಂಕಾ ಜಾರಕಿಹೊಳಿ ಸರ್.
ರೇ ಮೇಡಮ್,
ಇನ್ ಇವನ್ ಎಂಟ್ರಿ ಆಯ್ತು, ಇನ್ನು ಏನೇನ್ ಕಾದಿದ್ಯೋ ಏನೋ.
ಇನ್ನು ಮೂರು ಕಾಲು ದಿನ ಆಗಿಲ್ಲ, ನೆಟ್ಗೆ ಎಷ್ಟು ಮೆಟ್ಲಿದೆ ಪಾರ್ಲಿಮೆಂಟ್ಗೆ ಅಂತ ಗೊತ್ತಿಲ್ಲ. ಇ ವಿ ಎಮ್ ಅಂತೆ. ನೀವು ಗೆದ್ದಾಗ ಚೆನ್ನಾಗಿತ್ತ? ನಿಮ್ಮ ಅಪ್ಪ ಗೆದ್ದಾಗ ಚೆನ್ನಾಗಿತ್ತ? ನಿಮ್ಮ ಅಪ್ಪನ ಪಕ್ಷ ಗೆದ್ದಾಗ ಚೆನ್ನಾಗಿತ್ತ? ಇ ವಿ ಎಮ್ ಅಂತೆ, ಇ ವಿ ಎಮ್.
ಹೊಟ್ಟೆಗೆ ಅನ್ನ ತಿಂತೀಯ, ಸಗಣಿ ತಿಂತೀಯ, ಮಾತಾಡಕ್ಕಾರ.
ಬನ್ರಿ ಇಲ್ಲಿ ಕಾನ್ಸ್ಟಿಟ್ಯೂಷನಲ್ಲಿ ಎಷ್ಟು ಸೆಕ್ಷನ್ ಇದೆ ಕೇಳ್ಬಿಡ್ತೀನಿ ನಿಮ್ಮನ್ನು ಒಂದ್ಸರಿ. ಸುಮ್ಮನೆ ಇರೋದು ಕಲ್ತ್ಕೋಬೇಕು ಫಸ್ಟ್ ಟೈಮ್ನವ್ರುಗಳು. ದೊಡ್ಡ ರಾಷ್ಟ್ರೀಯ ನಾಯಕರ ಥರ ಪೋಸ್ಟ್ ಕೊಡಬೇಡಿ, ಬಂದಿಲ್ಲ ನನ್ನ ಹತ್ರ.
ಉಗಿರು ಮೊಕ್ಕೆ.
ನಿಮ್ಮಪ್ಪ ಸಿಕ್ಲಿ ಹೇಳ್ತೀನಿ, ಕಲ್ತ್ಕೊಳಕ್ಕೆ ಹೇಳ್ರಿ ಫಸ್ಟ್ ನಿಮ್ಮ ಮಗಳಿಗೆ ಅಂತ.
ಇನ್ಸಲ್ಟ್ ಇನ್ಸಲ್ಟ್ ಮಾಡ್ತಾ ಇದೀಯ ನೀನು.
ನೀವು ಮಾಡಬಾರ್ದು ಅಂತ ಹೇಳಿಲ್ಲ, ತಿಳ್ಕೊಳ್ಳಿ, ಸ್ವಲ್ಪ ಟೈಮ್ ತಗೊಳ್ಳಿ, ಯಾವುದಕ್ಕೆ ಮಾತಾಡಬೇಕು ನಾವುಗಳು ಅನ್ನೋದು ತಿಳ್ಕೊಳ್ಳಿ.
ಯಾವ ವಿಚಾರಗಳನ್ನು ಮಾತು.
ಕಾಂಗ್ರೆಸ್ಸಿಗೆ ವಯಸ್ಸಾಗಿದೆ, ಮೆಚುರಿಟಿ ಬಂದಿಲ್ಲ, ನಾನೇನು ಮಾಡಲಿ?
ನೂರ ಮೂವತ್ತೈದು ವರ್ಷದ ಪಾರ್ಟಿ.
ಹಾಂ, ಸಿಕ್ಕಾಪಟ್ಟೆ ವಯಸ್ಸಾಗ್ಬಿಡ್ತು, ಮೆಚುರಿಟಿ ಇಲ್ಲ.
ತುಂಬಾ ಒಳ್ಳೇದಾಗ್ಲಿ, ಅವ್ರ ಅನುಭವ ಬಹಳ ದೊಡ್ಡದಿದ್ದಾವೆ.
ಎಳೆ ಮಗು ಥರ ಆಡ್ತೀರಿ ಇನ್ನುವೇ, ಇನ್ನೇನಾಗತ್ತೆ? ಯಾರೇ ಅವರು ಇನ್ನೊಂದ್ಸರಿ ಇನ್ನೊಂದ್ಸರಿ ಅವ್ರು ಯಾರೇ ಅದು?
ಪ್ರಿಯಾಂಕ್ ಜಾರಕಿಹೊಳಿ
ಪ್ರಿಯಾಂಕಾ ಜಾರಕಿಹೊಳಿ
ನಮ್ಮ ಸತೀಶ್ ಜಾರಕಿಹೊಳಿ ಮಗಳ.
ಮಗಳು.
ಮಗಳು. ಹಾಂ,
ಓ, ಹಾಂ, ಏನು ಬರೀ ಸುಳ್ಳು ಬೇರೆ.
ಮಾತಾಡೋದೇನಿಲ್ಲ,
ಒ ಬಿ ಸಿಗಳಿಗೆ ಅನ್ಯಾಯ ಅನ್ಬಿಡೋದು. Prime minister O B C, ಏನು ಬಡ್ಕಂಡು ಸಾಯನ
ಏನು ಅನ್ಯಾಯ ಅಂತನೂ ಹೇಳಲ್ಲ.
ಹೇಗಾಗ
ಹೇಳಲ್ಲ. ಇ ವಿ ಎಮ್ಗಳ ಮೋಸ ಅಂತ ಬಿಡೋದು.
ಪ್ರೂವ್ ಮಾಡಿ.
ಯಾವ ಮೋಸ? ಅದೇ ಯಾರೇ ಹುಡುಗಿ ಇವರು ಮೇಡಮ್ ಹೇಳ್ದಂಗೆ ಈಗ ಯಂಗ್ ಯಂಗ್ ಲೇಡಿ ಅವರು, ಭಾಳ ಯಂಗಿದ್ದಾರೆ ಅವರು.
ಹ್ಞೂ, ಪ್ರಿಯಾಂಕಾ ಜಾರಕಿಹೊಳಿ. ಹೌದು ಹೌದು, ಭಾಳ ಹಿಂಗೆ.
ಹಾಂ, ಅವ್ರು ಹೇಳ್ದಂಗೆ I V M machine ಹೆಂಗೆ ಕೆಲಸ ಮಾಡುತ್ತೆ ಅಂತ ಇವ್ರು ಕೆಲವೊಂದು ಡೆಮಾನ್ಸ್ಟ್ರೇಷನ್ ನೋಡ್ಬೇಕಲ್ಲ ನಾನು, ಗೊತ್ತಾ ಇವ್ರಿಗೆ?
ಹೌದು,
ಸುಮ್ಮನೆ ಬುರುಡ ಬಿಡಬಾರ್ದು, ನಿಂತ್ಕೊಂಡು ಸುಮ್ಮನೆ ಇರಬೇಕು.
ಈ ಪೆಂಗ್ ಮುಂಡೆ ಮಾಡ್ದಂಗೆ ಆಡಬೇಡಿ.
ಓಕೆ, ಒಂದ್ಸರಿ ಇದು ಮಾಡಿದ್ದಾರೆ, ಇನ್ನೊಂದ್ಸರಿ ತಿದ್ಕೋತಾರೆ ಅವರು ಅಂತ
ಹ್ಞೂ, ತಿದ್ಕೊಂಡು
ಎಕ್ಸ್ಕ್ಯೂಸ್.
ಅನ್ಕೊಂಡಿದ್ದೀನಿ. ತಿದ್ಕೊಳ್ಳದಿದ್ರೆ ಬಿಡವ್ನು ಯಾವನ ಇಲ್ಲಿ ಕೇಳೋನು, ನಾವೇನು ಹೆದರ್ಕತ್ತೀವ? ಏನು ಆಪ
ಮೀಟರ್ ಬೇಕು, ಮೀಟರ್ ಮೀಟರ್.
ನಾವು ಶೀಶ್ಮಲ್ ಅಯ್ಯೋ ಸಾರಿ ಇದು ಮಾಡಬಾರ್ದು ಕೆಲಸ ಮಾಡ್ಕೊಂಡು ತಗಲಾಕೊಳ್ಳೋಕ್ಕೆ ತಗಲಾಕೊಳ್ಳಲ್ಲ ನಾವು. ಗೊತ್ತಿದೆ ವೃತ್ತಿ ಗೌರವಗಳು ಎಲ್ಲೆಲ್ಲಿರಬೇಕು ಅಂತ. ನಾಳೆ ನಮಗೊಂದು ಒಂದು ಸಿರಿವಂತರಿಕೆ ಒಂದು ಕಾರ್ ತಗೊಳ್ಳೋದೇನು ಕಷ್ಟ ಇಲ್ಲ, ತಗೊಂಬಿಡ್ಬೋದು. ಅದು ಯಾವ ದೊಡ್ಡ ಕೆಲಸ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಈ ಮೇಡಮ್ ಕಲ್ತ್ಕೋತಾರೆ ಅಲ್ವಾ?
ಎಸ್, ಕಲಿತಾರೆ.
ಹಾಂ.